ಈ ಥರದ ಅಭಿಮಾನ ನನಗೆ ಶಿವರಾಜ್ ಕುಮಾರ್ ಅವರ ಮೇಲೆ. ಯಾಕೆಂದ್ರೆ ನಾನು ಕೂಡ ಶಿವರಾಜ್ ಕುಮಾರ್ ಅವರ ದೊಡ್ಡ ಅಭಿಮಾನಿ. Kamal Haasan ಆಗಲಿ ಯಾರೋ ಬೀದಿಲಿ ಹೋಗೋ ದಾಸಯ್ಯ ಅಲ್ಲ, ಬುಡ ಸಮೇತ ಕಿತ್ತಾಕಬೇಕಾಗಿತ್ತು ಈ ಥರದ ಒಂದು ಹೇಳಿಕೆಯನ್ನ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ಗಟ್ಟಿಯಾದಂತಹ ದಿಟ್ಟವಾದಂತಹ ನಿರ್ಧಾರವನ್ನು ತಗೊಳ್ಬೇಕು. ಇನ್ನು ಮುಂದೆ ಸಿನಿಮಾ ಬ್ಯಾನ್ ಬ್ಯಾನ್ ಖಂಡಿತ ಬ್ಯಾನ್, thug life ರಿಲೀಸ್ ಆಗಬಾರ್ದು. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಭಾಷೆಯನ್ನ ಮಾತಾಡಬೇಕು ಆ ವಿಚಾರವಾಗಿ ಅಂತ ಹೇಳಿದ್ರೆ ಯೋಚನೆ ಮಾಡಬೇಕು. ಈ ಹುಚ್ಚ ನಟನಿಗೆ ಪಾಠವನ್ನ ಕಲಿಸಲೇಬೇಕು. ನಮಸ್ಕಾರ, Ashwaveega Newsಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಅರೆಕಾಲಿಕ ರಾಜಕಾರಣಿ, ಅರೆ ತಿಳುವಳಿಕೆ ಇರುವಂತಹ ಪರಭಾಷಾ ನಟ, ತಮಿಳಿನ ನಟ Kamal Haasan ಅವರ ಕನ್ನಡ ಭಾಷೆಯ ಬಗ್ಗಿನ ವಿವಾದಾತ್ಮಕ ಹೇಳಿಕೆ, ಅದರ ವಿರುದ್ಧವಾಗಿ ಸಾಕಷ್ಟು ಪ್ರತಿಭಟನೆಗಳು, ವಿರೋಧಗಳು. ಶಿವರಾಜ್ ಕುಮಾರ್ ಅವರು ಅಲ್ಲಿದ್ದರೂ ಕೂಡ ಅದರ ಬಗ್ಗೆ ವಿರೋಧಿಸಿಲ್ಲ. ಬಂದ ನಂತರವೂ ಅವರನ್ನು ಸಮರ್ಥಿಸಿಕೊಂಡು, ಅವರ ಹೇಳಿಕೆಯನ್ನು ಸಮರ್ಥಿಸಿಕೊಂಡು ಮಾತಾಡಿದಂಥ ಪರಿ. ಈ ಹಿಂದೆ ಇದರ ವಿಚಾರವಾಗಿ ನಾವು ನಮ್ಮ ವಾಹಿನಿಯಿಂದ ಎರಡು ವಿಡಿಯೋಗಳನ್ನು ಮಾಡಿದ್ವಿ. ಯಾಕೆ ಶಿವರಾಜ್ ಕುಮಾರ್ ಅವರನ್ನ ಈ ಒಂದು ವಿಚಾರದಲ್ಲಿ ಎಳೆದು ತರ್ತಾ ಇದ್ದೀರಾ ಅನ್ನುವಂಥ ರೀತಿಯಲ್ಲಿ ಚರ್ಚೆ ಆಗಿತ್ತು, ಪ್ರಶ್ನೆಗಳು ಬಂದವು, ನಮಗೆ ಬೇಕಾದಷ್ಟು ಕಮೆಂಟ್ಸ್ ಕೂಡ ಬಂದಿತ್ತು, ಒಂದಷ್ಟು ಪ್ರಶ್ನೆಗಳು ಕೂಡ ಬಂದಿತ್ತು. ಮೇಲಾಗಿ ಇದರಲ್ಲಿ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳಿಗೆ ಬಹಳಷ್ಟು ಬೇಸರ ಆಗಿದೆ ಅನ್ನುವಂಥ ವಿಚಾರ ಕೇಳಿಬಂತು. ನಿಮಗೆಷ್ಟು ಬೇಜಾರಾಗಿದೆಯೋ ನನಗೂ ವೈಯಕ್ತಿಕವಾಗಿ ಅಷ್ಟೇ ಬೇಜಾರಾಗಿದೆ. ಯಾಕೆಂದ್ರೆ ನಾನೂ ಕೂಡ ಶಿವರಾಜ್ ಕುಮಾರ್ ಅವರ ದೊಡ್ಡ ಅಭಿಮಾನಿ. ಎಷ್ಟೋ ಸರ್ತಿ ನಾನು ಕಾಲೇಜ್ಗೆ ಹೋಗುವಂಥ ದಿವಸಗಳಲ್ಲಿ ಶಿವರಾಜ್ ಕುಮಾರ್ ಅವರ ಸಿನಿಮಾದ ಫಸ್ಟ್ ಡೇ ಫಸ್ಟ್ ಶೋದ ಟಿಕೆಟ್ ಸಿಗಲಿಲ್ಲ ಅಂತ ನಾನೇ ಬೇಸರ ಮಾಡ್ಕೊಂಡಿದ್ದಿದೆ. ಅವ್ರ ಸಿನಿಮಾ ನೋಡೋಕ್ಕಾಗಲಿಲ್ಲ ಅನ್ನುವಂಥ ದಿನಗಳೂ ಇದೆ. ಈ ಥರದ ಅಭಿಮಾನ ನನಗೆ ಶಿವರಾಜ್ ಕುಮಾರ್ ಅವರ ಮೇಲೆ. ಆದರೆ ಅಭಿಮಾನ ಅಂತ ಬಿಟ್ಟರೆ ಮೊದಲು ನಮ್ಮ ಆದ್ಯತೆ ಇರುವಂಥದ್ದು ನಮ್ಮ ಹೆಮ್ಮೆಯ ಮಾತೃಭಾಷೆ ಕನ್ನಡದ ವಿಚಾರವಾಗಿ. ಮಾತೃಭಾಷೆ ಕನ್ನಡ ನಮಗೆ ಪ್ರಾಣ. ಇದನ್ನು ಪದೇ ಪದೇ ಹೇಳಿದ್ವಿ. ಯಾಕೆ ಅಂತ ಹೇಳಿದ್ರೆ, ಇದು ಏನಕ್ಕೆ ನಾವು ಇಷ್ಟೊಂದು ಚರ್ಚೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ತಾವೆಲ್ಲರೂ ಗಮನಿಸಲೇಬೇಕು. ಯಾಕಂದರೆ ಮುಂದೆ ಹೋಗ್ತಾ ನಾನು ಬಹಳಷ್ಟು ಒಂದು ಇಂಪಾರ್ಟೆಂಟ್ ವಿಷಯವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆ Kamal Haasan ಅವರ ಈ ಒಂದು ಹೇಳಿಕೆ ಚರ್ಚೆ ಆಗ್ತಾ ಇದೆ, ಯಾಕೆ ಶಿವರಾಜ್ ಕುಮಾರ್ ಅವರ ಹೇಳಿಕೆ ಇಷ್ಟೊಂದು ಚರ್ಚೆ ಆಗ್ತಾ ಇದೆ ಅಂತ. Kamal Haasan ಆಗಲಿ ಯಾರೋ ಬೀದಿಲಿ ಹೋಗೋ ದಾಸಯ್ಯ ಅಲ್ಲ. Kamal Haasan ಯೂನಿವರ್ಸಲ್ ಆಕ್ಟರ್, ಉಲಗನಾಯಕನ್, ತಮ್ಮದೇ ಆದಂಥ ವಿಭಿನ್ನವಾದಂತಹ ಅಭಿನಯದಿಂದ ಕೋಟ್ಯಾಂತರ ಅಭಿಮಾನಿಗಳನ್ನು ಸಂಪಾದಿಸಿರುವಂತಹ ನಟರು. Kamal Haasan ಆಗಲಿ ಒಂದೇ ಒಂದು ಮಾತು ಹೇಳಿದರೂ ಅದು ಇಡೀ ಸಮಾಜದ ಮೇಲೆ, ಅವರ ಅಭಿಮಾನಿ ವರ್ಗ ಇರಬಹುದು, ಅವರಿರುವಂತಹ ರಾಜ್ಯದ ಮೇಲೆ ಇಂಪ್ಯಾಕ್ಟ್ ಬೀರತ್ತೆ. ಆಗಲಿ ಈ ಥರದ ನಟರು ಇಂಪ್ಯಾಕ್ಟ್ ಮೇಕರ್ಸ್, ಅಭಿಪ್ರಾಯವನ್ನ ಹುಟ್ಟಿ ಹಾಕುವಂಥವರು. ಇದನ್ನ ನಾವೆಲ್ಲರೂ ಗಮನಿಸಲೇಬೇಕು. ನಮ್ಮ ಭಾಷೆ ರೀ, ನಾವು ಕನ್ನಡಿಗರು ಅಂದ್ರೆ, ನಾವು ಕರ್ನಾಟಕದವರು ಅಂತ ಹೇಳಿದ್ರೆ ನಮ್ಮ ಐಡೆಂಟಿಟಿ, ನಮ್ಮ ಅಸ್ಮಿತೆಯೇ ಕನ್ನಡ. ಇದರ ಮೇಲೇನೆ ಒಂದು ವಿವಾದಾತ್ಮಕವಾದಂತಹ ಹೇಳಿಕೆಯನ್ನು ಕೊಡ್ತಾರೆ ಅಂತಂದ್ರೆ ನನ್ನ ಪ್ರಕಾರ ಪ್ರತಿಯೊಬ್ಬ ಕನ್ನಡಿಗನೂ ಇದನ್ನು ವಿರೋಧ ಮಾಡಬೇಕು. ಮೇಲಾಗಿ ಇಂಪ್ಯಾಕ್ಟ್ ಮೇಕರ್ಸ್ ಅಂತ ಕರೆಸಿಕೊಳ್ಳುವ ಇಂತಹ ನಟರು ಇದ್ರ ಬಗ್ಗೆ ಮಾತಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಇದಕ್ಕೋಸ್ಕರನೇ ಚರ್ಚೆ ಮಾಡ್ತಾ ಇರುವಂಥದ್ದು. ಶಿವರಾಜ್ ಕುಮಾರ್ ಅಂದ್ರೆ ಸಿ ಈಗ thug life ಸಿನಿಮಾ ಬೆಂಗಳೂರಿನಲ್ಲಿ ರಿಲೀಸ್ ಆಗಬೇಕಾಗಿತ್ತು ಅನ್ನುವಂಥದ್ದು ಗೊತ್ತು. ಕರ್ನಾಟಕದಿಂದ ಒಬ್ಬರು ಅವರಿಗೆ ಐಡೆಂಟಿಟಿ ಬೇಕಿತ್ತು, ಕನ್ನಡದಿಂದ ಒಬ್ಬರು ಐಡೆಂಟಿಟಿ ಬೇಕಿತ್ತು. ಅದಕ್ಕಾಗಿಯೇ ಶಿವರಾಜ್ ಕುಮಾರ್ ಅವ್ರನ್ನ ಅವರ ಇದಕ್ಕೆ ಇವೆಂಟ್ ಕರ್ಸ್ಕೊಂಡಿದ್ದವರು. ಯಾಕೆ ಶಿವರಾಜ್ ಕುಮಾರ್ ಅವ್ರನ್ನ thug life ಇವೆಂಟ್ ಕರ್ಸ್ಕೊಂಡ್ರು ಅಂದ್ರೆ, ಕರ್ನಾಟಕದ ಕನ್ನಡ ಚಿತ್ರರಂಗದ ಒಂದು ಪ್ರತಿನಿಧಿಯಾಗಿ, ಕನ್ನಡಕ್ಕೆ ಒಂದು ಐಡೆಂಟಿಟಿಯಾಗಿ ಶಿವರಾಜ್ ಕುಮಾರ್ ಅವರವ್ರನ್ನೆಲ್ಲ ಕರ್ಸ್ಕೊಂಡಿದ್ದು. ಆದರೆ ಈ ಥರದ ನಮ್ಮ ಅಸ್ಮಿತೆ ಕನ್ನಡದ ವಿಚಾರವಾಗಿ ವಿರೋಧ ಬಂದಾಗ, ಒಂದು ಏನೋ ಒಂದು ಹೇಳಿಕೆ ಬಂದಾಗ ಧ್ವನಿ ಕೂಡ ಎತ್ತಲಿಲ್ಲ ಅನ್ನೋದು ನಿಜವಾಗ್ಲೂ ಬೇಸರದ ಸಂಗತಿ ಅಲ್ವಾ? ಚರ್ಚೆ ಮಾಡಲೇಬೇಕಲ್ವಾ ಇದನ್ನ? ಯಾಕೆ ಅಂತ ಹೇಳಿದ್ರೆ, ಈ ಥರದ ಹೇಳಿಕೆಗಳು ಸಮಾಜದ ಮೇಲೆ ಬಲವಾದಂತಹ ಪ್ರಭಾವವನ್ನು ಬೀರುತ್ತೆ, ಬಲವಾದಂತಹ ಪ್ರಭಾವವನ್ನು ಬೀರುತ್ತೆ. ನಾವು ಅಂದ್ರೆ ನಾನು ಅಂತಲ್ಲ, ಪ್ರತಿಯೊಬ್ಬರೂ ಕೂಡ ನಾವು ಇರುವಂತಹ ನೆಲ, ಜಲ, ತಿನ್ನುವಂತಹ ಅನ್ನ, ನೀರು, ಗಾಳಿ, ಇದಕ್ಕೆ ನಾವು ಋಣವನ್ನು ತೀರಿಸಲೇಬೇಕಲ್ವಾ? ಈ ಥರ ಇದ್ದಾಗ ಕನ್ನಡದ ಬಗ್ಗೆನೇ ನೀವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ ಚರ್ಚೆ ಮಾಡಲೇಬೇಕು. ಯಾಕೆ ಅಂತ ಹೇಳ್ತೀನಿ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಹೋಗ್ತೀನಿ ನಿಮಗೆ. ಈ ಥರ ನಾವು ಸೈಲೆಂಟ್ ಆಗಿದ್ದು ಬಿಟ್ರೆ, ಕನ್ನಡಿಗರು ಸಹಿಷ್ಣುಗಳು ಅಂತ ಅಂದುಕೊಂಡು ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ತಾ ಹೋಗ್ಬಿಟ್ರೆ, ಕಾಲಾಂತರದಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಇಲ್ಲಿಂದ ಇನ್ನೊಂದು ಹತ್ತು ಹದಿನೈದು ವರ್ಷಗಳ ನಂತರದಲ್ಲಿ ಇವ್ರು ಏನು ಒಪಿನಿಯನ್ಸ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಅದೇ ಸತ್ಯ ಅಂತ ಒಪ್ಕೊಳ್ಳುವಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕೆ ಅಂತ ಹೇಳ್ತೀನಿ, ದಶಕಗಳ ಹಿಂದೆ ನೈನ್ಟೀನ್ ಫಾರ್ಟೀಸ್ ಫಿಫ್ಟಿ ಸಿಕ್ಸ್ಟೀಸ್ನಲ್ಲಿ ಯಾರೋ ಒಬ್ರು ಗೊತ್ತಿಲ್ಲ, ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಂತ ಒಂದು ಹೇಳಿಕೆ ಮಾಡ್ತಾರೆ, ಬರೀತಾರೆ. ಅದನ್ನ ಅದೊಂದಷ್ಟು ರಾಜಕಾರಣಿಗಳು ಅದಕ್ಕೆ ಬೆಂಬಲವನ್ನ ಕೊಡ್ತಾರೆ. ಆದರೆ ಈಗಲೂ ನಾವು ರಾಷ್ಟ್ರಭಾಷೆ ಯಾವುದು ಅಂತ ಹೇಳಿದ್ರೆ ಹಿಂದಿ ಅಂತ ಹೇಳ್ತೀವಿ. ಅದು ಸುಳ್ಳು ರೀ. ತಮಿಳಾಗಿರಬಹುದು, ಕನ್ನಡ ಆಗಿರಬಹುದು, ಹಿಂದಿ ಆಗಿರಬಹುದು, ಮಲಯಾಳಂ ಆಗಿರಬಹುದು, ಈ ಸರ್ವ ಭಾಷೆಯು ಸಮಾನ ಅನ್ನಂತ ಅನ್ನುವಂಥದ್ದನ್ನ ಸಂವಿಧಾನ ಹೇಳುತ್ತೆ. ಯಾರು ಹಿಂದಿ ರಾಷ್ಟ್ರಭಾಷೆ ಅಂತ ಹೇಳಿಲ್ಲ, ಆದ್ರೆ ಯಾರೋ ಒಬ್ರು ಬರ್ದಿದ್ದು ಅದು ಹಿಂದಿ ರಾಷ್ಟ್ರಭಾಷೆ ಅಂತ ಅಕ್ಸೆಪ್ಟ್ ಮಾಡ್ಬಿಟ್ರು ಜನ. ಸುಳ್ಳು ಸತ್ಯ ಅಂತ ಆಗ್ಬಿಡುತ್ತೆ. ಅದೇ ರೀತಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Kamal Haasan ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ತಮಿಳು ಕನ್ನಡದ ತಾಯಿ ಅಂತ. ಇದನ್ನು ನಾವೀಗ ವಿರೋಧ ಮಾಡದೆ, ಚರ್ಚೆ ಮಾಡದೆ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಮೌನವಾಗಿದ್ದರೆ ಒಪ್ಪಿಗೆ ಅಂತ ಆಗ್ಬಿಡುತ್ತೆ. ಒಪ್ಪಿಕೊಂಡು ಬಿಟ್ಟರೆ ಮುಂದಿನ ಜನಗಳಿಗೆ, ಮುಂದಿನ ಜನರೇಷನ್ನ ಜನಗಳಿಗೆ ಒಂದು ತಪ್ಪು ಸಂದೇಶ ಹೋಗುತ್ತೆ.
ಹದಿನೈದು ಇಪ್ಪತ್ತು ವರ್ಷಗಳ ನಂತರದಲ್ಲಿ ಯಾರೋ ಒಬ್ಬ ಬರೀತಾನೆ Kamal Haasan ಹಿಂಗೆ ಹೇಳಿದ್ರು, ಕನ್ನಡಕ್ಕೆ ತಾಯಿ ತಮಿಳು ಅಂತ ಆಗ್ಬಿಟ್ಟಾಗ ಅದನ್ನ ಅವಾಗ ಅಕ್ಸೆಪ್ಟ್ ಮಾಡ್ಬರ್ತಾರೆ. ಈ ಥರದ ಒಂದು ಆಭಾಸಗಳಾಗೋದಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ಬಾರ್ದು. ಖಂಡಿತವಾಗ್ಲೂ ಇಲ್ಲಿಯೇ ನಾವು ಅದನ್ನ ವಿರೋಧಿಸಬೇಕು. ಸೊ ಮುಂದಿನ ದಿನಗಳಲ್ಲಿ ಮುಂದಿನ ಜನರೇಷನ್ಗೆ ಈ ಥರದ ತಪ್ಪು ಸಂದೇಶ ಹೋಗಲೇಬಾರದು ಅನ್ನುವಂಥದ್ದು ನಮ್ಮ ಆಗ್ರಹ ಶಿವಣ್ಣ. ಜೊತೆಗೆ ನಾವು ಈ ಕಲೆಗೆ ಸಂಬಂಧಪಟ್ಟಂತಹ ಜನರನ್ನ, ಎಸ್ಪೆಷಲಿ ನಾವು ನಟರನ್ನ ಬರೀ ನಟರಾಗಿ ನೋಡೋದಿಲ್ಲ, ಒಂದು ಮನುಷ್ಯ ಮನುಷ್ಯರನ್ನ ಬೆಸೆಯುವಂತಹ ಒಂದು ಸಂಬಂಧಿಕರಾಗಿ, ಒಂದು ಮನುಷ್ಯತ್ವವನ್ನು ಬೆಸೆಯುವ ಒಂದು ಕೊಂಡಿಯಾಗಿ, ನಮಗೆ ಒಂದು ಎಂಟರ್ಟೈನ್ಮೆಂಟ್ ಇರಬಹುದು, ನಾವೇ ಆ ಪಾತ್ರವನ್ನು ರೂಢಿಸಿಕೊಳ್ಳುವಂಥ ರೀತಿಯಲ್ಲಿ ಇಂಪ್ಯಾಕ್ಟ್ ಮಾಡ್ತಾ ಹೋಗ್ತಾರೆ ಆ್ಯಕ್ಟರ್ಸು. ಆದರೆ ನಾವು ಕನ್ನಡಿಗರು ಬಹಳ ಹೃದಯ ವೈಶಾಲ್ಯ ಇರುವಂಥವ್ರು. ತಮಿಳಿನ ನಿರ್ದೇಶಕರು ಆಗಿರಬಹುದು, ತಮಿಳಿನ ನಟರಾಗಿರಬಹುದು, ಅದ್ಭುತವಾದಂತಹ ಸಿನಿಮಾಗಳು ಮಾಡಿದಾಗ ಅವರಿಗೆ ಹೊಗಳಿದ್ದೇವೆ, ಅವರಿಗೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದೀವಿ. ಹಂಗಂತ ಮಾತ್ರಕ್ಕೆ ಎಲ್ಲವನ್ನೂ ಕನ್ನಡಿಗರು ಸಹಿಸಿಕೊಳ್ತಾರೆ ಅಂತಲ್ಲ. ಈ ಥರದ ಸೂಕ್ಷ್ಮ ವಿಚಾರಗಳು ಬಂದಾಗ ನಾವು ಎಲ್ಲರೂ ಎದೆ ಕೊಟ್ಟು ಈ ಥರದನ್ನ ಬುಡ ಸಮೇತ ಕಿತ್ತಾಕಬೇಕು ಅನ್ನುವಂಥದ್ದೇ ನಮ್ಮ ವಿಚಾರ. ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾವು ಅದೇ ವಿಚಾರವನ್ನ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದು. ಯಾಕೆ ಶಿವಣ್ಣನ್ ತರ್ತಾ ಇದ್ರ? ನೋ, ಶಿವಣ್ಣನ್ನೇ ತರಬೇಕು, ಈ ಥರದ ನಟರನ್ನೇ ಪ್ರಶ್ನೆ ಮಾಡಬೇಕು, ಚರ್ಚೆ ಇಲ್ಲೇ ಆಗುವಂಥದ್ದು. ಯಾಕಾಗಿ ಶಿವಣ್ಣ ಹೋದ್ರು? ಶಿವಣ್ಣ ಕನ್ನಡದ ಅಸ್ಮಿತೆ, ಕನ್ನಡದ ಒಬ್ಬ ದೊಡ್ಡ ನಟ, ಅದಕ್ಕಾಗಿ ಅವ್ರು ಅಲ್ಲಿ ಕರೆಸ್ಕೊಂಡಿದ್ದು ಅಲ್ವಾ? ಆದರೆ ಈ ಅಧಿಕ ಪ್ರಸಂಗಿ, ಅರೆಕಾಲಿಕ ರಾಜಕಾರಣಿ, ಅರೆ ಹುಚ್ಚ, ಅರೆ ತಿಳುವಳಿಕೆ ಇರುವಂತಹ ಈ ಈ Kamal Haasan ಇದಾರಲ್ಲ, ಇವ್ರಿಗೊಂಥರ ತೆವಲು. ಪ್ರತಿ ಬಾರಿ ತನ್ನ ಸಿನಿಮಾ ರಿಲೀಸ್ ಟೈಮಲ್ಲಿ, ಅದು ವಿಶ್ವರೂಪಂ ಇರಬಹುದು, ಇನ್ನೊಂದು ಮತ್ತೊಂದು, ಪ್ರತಿ ಸರ್ತಿ ಈ ಥರದ ಸೂಕ್ಷ್ಮ ವಿಚಾರಗಳನ್ನ ತಂದು ಬಿಡೋದು, ಕಾಂಟ್ರವರ್ಸಿ, ಇಡೀ ನ್ಯಾಷನಲ್ ಇಶ್ಯೂ ಇದು. ಇವ್ರದೊಂಥರ ಜ ಪ ದೇಶನೇ ನೋಡಿದೆ ಇವ್ರು ಎಂಥ ಕಾಂಟ್ರವರ್ಷಿಯಲ್ ಪರ್ಸನ್ನು ಅಂತ. ಏನಾರು ಒಂದು ಮಾತಾಡೋದು. ಈಗ ಬೇರೆ ಅಲ್ಲಿ ತಮಿಳುನಾಡಿನ ಸರ್ಕಾರ ಡಿ ಎಂ ಕೆ ಸರ್ಕಾರವನ್ನು ಓಲೈಸಬೇಕು, ತನ್ನ ರಾಜಕಾರಣಿ ಸೀಟನ್ನು ಬುಡವನ್ನ ಗಟ್ಟಿ ಮಾಡ್ಕೊಬೇಕು, ಅದಕ್ಕೋಸ್ಕರ ಬಾಯಿಗೆ ಬಂದು ಈ ಥರದ ಸೂಕ್ಷ್ಮ ವಿಚಾರಗಳನ್ನು ತಂದ್ಬಿಟ್ಟು ಮಾತಾಡೋದು. ಹೆಂಗಿದ್ರು ಬ್ಯಾಕ್ಡೋರಿಂದ ರಾಜ್ಯಸಭಾ ಸದಸ್ಯ ಆಗಿದ್ದಾರೆ, ಅವ್ರನ್ನ ಓಲೈಸಬೇಕು, ಅದಕ್ಕಾಗಿಯೇ ಈ ಥರದನ್ನು ಟಚ್ ಮಾಡುವಂಥದ್ದು. ಇದೊಂಥರ ತೆವಲು ಈ Kamal Haasan ಗೆ. ಆದರೆ Kamal Haasan ವಿಷಯ ಬಿಟ್ಬಿಡೋಣ. Kamal Haasan ಅವರ ಅಣ್ಣ ಚಾರು haasan ಅಂತ ಕನ್ನಡದಲ್ಲಿ ಒಂದು ಅದ್ಭುತವಾದ ಸಿನಿಮಾ ಮಾಡಿದರು. ಪೂರ್ಣಚಂದ್ರ ತೇಜಸ್ವಿ ಅವರ ತಬರನ ಕಥೆ ಅನ್ನುವಂಥ ನ್ಯಾಷನಲ್ ಅವಾರ್ಡ್ ಸಿನಿಮಾ ಚಾರು haasan ಮಾಡಿದರು. ಅಪ್ಪು ಒಪ್ಕೊಂಡಿದ್ರು ನಾವೆಲ್ಲರೂ ಕನ್ನಡಿಗರು. ಇನ್ನು ಚಾರು haasan ಅವರ ಮಗಳು ಸುಹಾಸಿನಿ ಎಂಥ ಅದ್ಭುತವಾದಂತಹ ನಟಿ. ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಜೊತೆಗೆ ಬಂಧನ ಸಿನಿಮಾ ಆಗಿರಬಹುದು, ಅಮೃತವರ್ಷಿಣಿ ಆಗಿರಬಹುದು, ಮುತ್ತಿನ ಹಾರ ಆಗಿರಬಹುದು, ಎಂಥ ಅತ್ಯದ್ಭುತವಾದಂಥ ಸಿನಿಮಾಗಳು ಮಾಡಿದ್ರು ಸುಹಾಸಿನಿ. ಅವರ ಸಿನಿಮಾವನ್ನು ಒಪ್ಕೊಂಡ್ವಿ, ಅವರನ್ನು ಒಪ್ಕೊಂಡ್ವಿ. ಮತ್ತು ಇದೇ thug life ಸಿನಿಮಾದ ನಿರ್ದೇಶಕ ಮಣಿರತ್ನಂ, ಸುಹಾಸಿನಿ ಅವರ ಯಜಮಾನರು ಗಂಡ ಮಣಿರತ್ನಂ ಅವರು ಕನ್ನಡದಲ್ಲಿ ಪಲ್ಲವಿ ಅನು ಪಲ್ಲವಿ ಅನ್ನುವಂಥ ಅದ್ಭುತವಾದ ಸಿನಿಮಾ ಮಾಡಿದ್ರು. ಆಗಲೂ ಕೂಡ ಅವರನ್ನು ರಿಸೀವ್ ಮಾಡ್ಕೊಂಡಿದ್ವಿ. ಅವ್ರು ಯಾರು ಈ ಥರದ ಕಾಂಟ್ರವರ್ಷಿಯಲ್ ಗಿರಾಕಿಗಳು, ನಮ್ಮ ಭಾಷೆಯನ್ನು ವಿರೋಧಿಸುವಂಥ ಗಿರಾಕಿಗಳಾಗಿರಲಿಲ್ಲ. ಆದರೆ ಈ ಮನುಷ್ಯ Kamal Haasan ಪ್ರತಿ ಸರ್ತಿ ಈ ಥರದ ಒಂದು ತೆವಲು ಅವರಿಗೆ, ಪ್ರತಿ ಸರ್ತಿ ಏನಾರು ಮಾಡಿ ಕೆಣಕಬೇಕು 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 ಅನ್ನುವಂಥದ್ದು. ಇದನ್ನ ನಾವು ಖಂಡಿತವಾಗಲೂ ವಿರೋಧಿಸ್ತೀವಿ, ಖಂಡಿಸ್ತೀವಿ. ನಾವು ಆಗ್ರಹಿಸುವಂಥದ್ದು ಫಿಲ್ಮ್ ಚೇಂಬರ್, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ಗಟ್ಟಿಯಾದಂತಹ ದಿಟ್ಟವಾದಂತಹ ನಿರ್ಧಾರವನ್ನು ತಗೊಳ್ಬೇಕು. ಇನ್ನು ಮುಂದೆ ಒಂದು ಸಿನಿಮಾ ಬ್ಯಾನ್ ಬ್ಯಾನ್ ಖಂಡಿತ ಬ್ಯಾನ್ ಮಾಡಬೇಕು. ಒಂದೇ ಒಂದು ಸಿಂಗಲ್ ಸ್ಕ್ರೀನ್ ಆಗಲಿ ಮಲ್ಟಿಪ್ಲೆಕ್ಸಲ್ಲಾಗಲಿ thug life ರಿಲೀಸ್ ಆಗಬಾರ್ದು. ಅಸಹಕಾರ ಥಗ್ ಏನು ಹೇಳ್ತಾರೆ, ಬ್ಯಾನ್ ಅಂತ ಏನು ಹೇಳ್ತೀರಲ್ಲ ನೀವು, ಅದನ್ನು ಎಷ್ಟರ ಮಟ್ಟಿಗೆ ಮಾಡ್ಬೋದು ಅನ್ನುವಂಥದ್ದನ್ನು Kamal Haasanಗೆ ಪಾಠವನ್ನು ಕಲಿಸಲೇಬೇಕಾದಂಥ ಸ್ಥಿತಿ ಬಂದಿದೆ, ಸಮಯ ಬಂದಿದೆ. ಒಂದು ದಿಟ್ಟವಾದಂಥ ನಿರ್ಧಾರವನ್ನು ತಗೊಳ್ಳಿ. ಇನ್ನು ಮುಂದೆ ಅದು ಯಾವನೇ ಆಗಲಿ, ಅದು ನಟನೇ ಆಗಲಿ, ಇನ್ನೊಬ್ಬನೇ ಆಗಲಿ, ಮತ್ತೊಬ್ಬನೇ ಆಗಲಿ, ಈ ಥರ ಮಾತಾಡಬೇಕು. ಎಸ್ಪೆಷಲಿ ನಮ್ಮ ಕನ್ನಡ, ನಮ್ಮ ಹೆಮ್ಮೆಯ ಮಾತೃಭಾಷೆ, ಸಂಪದ್ಭರಿತವಾದಂತಹ ಭಾಷೆ, ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಭಾಷೆಯನ್ನು ಮಾತಾಡಬೇಕು ಆ ವಿಚಾರವಾಗಿ ಅಂತ ಹೇಳಿದ್ರೆ ಯೋಚನೆ ಮಾಡಬೇಕು. ಅಂಥ ಒಂದು ದಿಟ್ಟ ನಿರ್ಧಾರವನ್ನ ವಾಣಿಜ್ಯ ಮಂಡಳಿ ಕೈಗೊಳ್ಳಬೇಕು. ಕನ್ನಡಿಗರೆಲ್ಲರೂ ಸೇರಿ ಈ ಒಂದು ಈ ಹುಚ್ಚ ನಟನಿಗೆ ಪಾಠವನ್ನ ಕಲಿಸಲೇಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಆಗ್ರಹಿಸ್ತೀವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.